ಆ ಶಗಡಿಗೆ ಮ್ಯಾಗ ಅದರಂತ ಶಕ್ತಿಯುತವಾದಂತ ಪದಾರ್ಥ ಮತ್ತೊಂದಿಲ್ಲ ಜಗತ್ನ ಮತ್ತೊಂದು ಪದಾರ್ಥನ ಇಲ್ಲ ಅದು ನಮ್ ತಿಪ್ಪೆಯಾಗಿ ಬೀಳ್ಬೇಕು ಅದರ ಜೀವಾಣುಗಳ ಸಂಖ್ಯೆ ಹೆಚ್ಚಾಗ್ಬೇಕು ಅದು ಬೆಳಿಬೇಕು ಅದನ್ನ ಕಂಪೋಸ್ಟ್ ಮಾಡ್ಬೇಕು ಮಾಡ್ ನಿಮ್ ಹೊಲಕ್ ಹಾಕ್ಬೇಕು ಸರಿಯಾಗಿ ಮಣ್ಣಾಗ ಕೂಡಬೇಕು ಕೂಡಿಸಿದ್ರ ನಿಮ್ ಹೊಲ ಏನ್ ಹೇಳ ಹಂಗಾರ ನೀವು ನೀರಾವರಿಯಾಗ ಮಾಡ್ರಿ ಬೆಳ ಒಡಬೇ ಸಾಯ್ದಾಗರ ಮಾಡ್ರಿ ಒಡಬೆ ಸಾಯ್ದ ಮಾಡೋದೈತಲ್ಲ ಒಡೇ ಸಾಯಕ್ಕೆ ಏನ್ ಮಾಡ್ಬೇಕು ಅಂತಂದ್ರ ಭೂಮ್ ನೀರ್ ಇಳಿಸಬಹುದು ನಿಮಗ್ ಗೊತ್ತೈತೇನು ಒಂದ್ ಆಲದ ಗಿಡ ಚೊಲೋ ಬೆಳೆದಂತ ಆಲದ ಗಿಡ ಒಂದು ವರ್ಷದ ಸೀಸನ್ದೊಳದ ನಾಕ್ ತಿಂಗಳ ಬೆಳಗಾಲ ಒಂದು ಕೋಟಿ ಲೀಟರ್ ನೀರ್ ತಳತ್ಕೊಂಡೋಗ್ರೇ ಒಂದು ಕೋಟಿ ಲೀಟರ್ ಮತ್ ಬಾವ್ಯಾದ ಒಂದು ಕೋಟಿ ಇರಂಗಿಲ್ಲ ಮತ್ ಹೇಳ್ತೇನೆ ಬಾವ್ಯಾ ಬಾವಿಗಳು ಒಂದು ಕೋಟಿ ಲೀಟರ್ ಹಿಡಿದಿಲ್ಲ ಅದಕ್ಕಿಂತಲೂ ಹೆಚ್ಚು ನೀರನ್ನ ಒಂದು ಕೋಟಿ ಲೀಟರ್ ಅಂದ್ರೆ ಎಷ್ಟು ದಿವ್ಸ ಹೋಗ್ತೇತ್ ಗೊತ್ತ ದಿವ್ಸಕ್ಕೆ ಇಪ್ಪತ್ ಸಾವಿರ ಲೀಟರ್ ಹಾಕ್ತೇತ್ ಒಂದ್ ಎಕರೆ ಟ್ರಿಪ್ಲೆ ಕೊಟ್ರಿ ಅಂತಂದ ಒಂದು ಕೋಟಿ ಲೀಟರ್ ಎಷ್ಟು ತಿಂಗಳು ಹೋಗ್ತೈತ್ ನೋಡ್ರಿ ಅಷ್ಟು ತಿಂಗಳಿಗೆ ಹೋಗಷ್ಟು ನೀರು ಬರೀ ಒಂದು ಗಿಡ ತಗೊಂಡು ಹೋಗ್ತೈತಿ ಆಗಿ ಬರೇ ಹೋಗ್ತೇತ್ ನಾವೊಂದು ಇದು ನಾವೊಂದಿವ್ ಗಿಡ ಬರಿ ಪಕ್ಷ ಬಂದ್ ಕುಂದಿರ್ತಾವ್ ಬೆಳಿ ತಿಂತಾವ್ ಅಂತ ತಿಳ್ಕೊಂಡ್ ಆರ್ ಗಿಡನ ಕಡದ್ ಬಿಟ್ಟಪ್ಪ ಬಂದಾಗ ಯಾವ ಗಿಡ ಒಂದ ಅಂತೀರಿ ಇದು ಮೂಳ್ಯಾಕಂತಾರ ಅದು ನಾಳಾಗ ಹೋಯ್ತೈತ್ ಅಂದ್ರಪ್ಪ ಏನ್ ಏನ್ ಮಾಡಿದ್ವಿ ನಾವು ಎಲ್ಲಾ ಮಾಡಿ ನೆರಳಾಗ ಗಿಡ ಯಾವ ಬೆಳಿ ಬರಂಗಿಲ್ಲ ಬೆಳಿ ಬರಂಗಿಲ್ಲ ಅಂದ್ರ ನಾನು ನಮ್ ಒಂದಾಗಿ ಬರ್ ನೀವು ತೋರಿಸ್ತೇನೆ ನಿಮ್ಗೆ ಚಿಪ್ಪು ಅದಾವ ಚಿಪ್ಪು ಗಿಡದಾಗ ತರಕಾರಿ ಹಾಕಿನಿ ಒಂದ್ ನಂಬಿಕ್ ತರಕಾರಿ ಬಂದ ನಳ್ದಾಗ ಮತ್ತ ಬೇರೆ ಬೇರೆ ಗಿಡಗಳ್ವು ಗಿಡ ನೆರಳಾಗ ಬಿತ್ತೇನ್ ಎಲ್ಲ ಚೊಲೋ ಚಲೋ ಬೆಳಿ ಬರ್ತಾವ ಗಿಡದ ನೆಳಾಗ ಅರ್ಶಿಣ ನಂಬರ್ ಒಂದ್ ಬರ್ತೈತಿನ್ ಕನ್ಸರ್ ನಂಬರ್ ಒಂದ್ ಬರ್ತೈತಿ ಎಲ್ಲದಕ್ಕಿಂತ ಬೆಸ್ಟ್ ಅತಿ ಕಡಿಮೆ ಆಗ ಬರುದು ಮಳೆ ಆಗ್ಲಿಲ್ಲ ಅಂದ್ರೆ ಉಳ್ಳಾಗಡ್ಡಿ ಬರ್ತೈತಿ ಚಲೋ ಯಾವ ಕಂದ ವರ್ಗ ಬಟಾಟಿ ಬರ್ತೈತಿ ಬಿಟ್ರೂಟ್ ಬರ್ತೈತಿ ಮೂಲಂಗಿ ಬರ್ತೈತಿ ಗೆಣಸು ಬರ್ತೈತಿ ಗಿಡದ ಕೆಳಗ್ ಬರುವಂತವ್ ನಾವ್ ಮನಸ್ ಮಾಡಿ ಕಳ್ಕೊಂಡ್ರೆ ಗಿಡದ ಕೆಳಗುನು ಬರ್ತಾವ ಆದ್ರ ಈ ನೆಳ ಹೋಯ್ತೈತಂತ ಗಿಡನ ಕತ್ತರಿಸಿ ಹಾಕಿ ಭೂಮಿ ನೀರ್ ಇಲ್ದ ಭೂಮಿ ಬಡವಾಗ್ತದ ಭೂಮಿ ಒಳಗಿಂದ ಫೋರ್ವೇ ನೀರ್ ಮ್ಯಾಕ್ ತಕೊಂಡಿವ್ರಿಪ್ಪ ಎಷ್ಟು ತಕೊಂಡಿವಿ ಅಂದ್ರೆ ಈಗ ಆರ್ನೂರು ಏಳ್ನೂರು ಕೆಳಗ್ ಕೆಳಗೋತ ಇದ್ರೊಳಗ ಮ್ಯಾಲೇ ಒಂದು ನೀ ಒಂದು ನೂರ್ ಫುಟ್ ತುಂಬುದಾದಂತಂದ್ರೆ ಇವತ್ತ ತುಂಬಾಕ್ ಶುರು ಮಾಡಿವಂತಂದ್ರೆ ಒಂದ್ ನೂರ್ ವರ್ಷದ ಏಳ್ನೂರು ಫುಟ್ ಖಾಲಿ ಮಾಡಿವಂದ್ರೆ ಏಳ್ನೂರು ವರ್ಷ ಬೇಕಾದ್ ನೀರ್ ತುಂಬಾ ಮತ್ ನಾವ್ ಹಿಂಗ ಖಾಲಿ ಈ ಈಗ ಎಷ್ಟು ದಿವಸ ನೀರ್ ಉಳಿದೈತಿ ಈಗಿದ್ರೆ ಟಾಕ್ ಲೆ ಹೇಳ್ತೇನೆ ಎರಡ್ ಸಾವಿರದ ಮೂವತ್ತೈದಕ್ ಈಗ ಸ್ಟಾಕ್ ಇರುದೈತಿ ಮೂವತ್ತ್ ಮೂರ್ ಮೂವತ್ತೈದವ್ರು ಭೂಮಿ ಭೂಮಿಯೊಳಗೆ ನೀರಿನ ಸ್ಟಾಕ್ ನೀರ್ತೈತೆ ಹೊಡೆಯವ್ರ ಏನಾವಾಗ ಭೂಮಿಗಂತೂ ಬಿಟ್ಟು ಬಿಡ್ರಿ ಕುಡಿ ನೀರ್ ಎಲ್ಲಿಂದತ್ತಾರವ್ರು ಜಳಕಾಯದಾಗ್ಲೆ ಮಾಡೋರು ಜಳಕಾಯದ್ರ ನೀವೇನು ಉಗುಳ್ಸ್ಕೆ ತೋತ್ತರ ಮೇರೆ ಅಲ್ರಿ ವಿಚಾರ ಮಾಡ್ಬೇಕಲ್ಲ ನಾವ್ ರೈತರಾದವ್ರ ಭೂಮಿಯಾಗಿ ನೀರು ಬೇಡ ಅಂದ್ರೆ ಒಂದಾಗ ಮಣ್ಣಿನೊಳಗ ಜೀವಾಣುಗಳಿತ್ತು ಜೀವಾಣುಗಳು ಇತ್ತು ಅಂತಂದ್ರ ಮಣ್ಣು ಸಶಕ್ತ ಆಯ್ತು ಅಂದ್ರ ಆರೋಗ್ಯ ಇವತ್ತು ಮಣ್ಣಿನ ಸ್ಥಿತಿ ಚಲೋ ಇಲ್ಲ ಮಣ್ಣಿನೊಳಗ ಮೂರ್ ಮೂರು ಪ್ರಕಾರದ ಮಣ್ಣು ಒಂದು ಆರೋಗ್ಯಯುತ ಮಣ್ಣು ಒಂದು ಮೂರ್ಛಿತ ಮಣ್ಣು ಇನ್ನೊಂದು ಜಡ್ಲೆ ಬಿದ್ದಂತ ಮಣ್ಣು ಅನಾರೋಗ್ಯಕರ ಮಣ್ಣು ಇವೆಲ್ಲರಂದಾಗು ಸಿಕ್ತವು ಆರೋಗ್ಯಕರ ಮಣ್ಣು ಎಲ್ಲಿ ಸಿಗ್ತೈತಿ ಅಂದ್ರ ಬದುನಾಗ ಇರ್ತೈತಿ ಬದುನೆಯಾಗ್ ಏನ್ ಗಿಡ ಪಡ ಇಟ್ಟಿದ್ರಿ ಅಂದ್ರ ಅಲ್ಲಿ ಆರೋಗ್ಯಕರ ಕರ್ಮಣ್ಣ ಇರ್ತೈತಿ ಯಾಕಂದ್ರ ಅದ್ರ ಮ್ಯಾಗ ಏನು ಸಿಂಪಡಿಸಿಲ್ಲ ಏನು ಬಿದ್ದಿಲ್ಲ ಅದ್ರೊಳಗ ಏನ ಹಾಕಿ ತಡೆದೇಳ್ತೈತಿ ಅನಾರೋಗ್ಯಕರ ಮಣ್ಣು ಏನೈತಿ ಇಡೀ ಹೊಲ ತುಂಬ ಐತಿ ಏನೇನ್ ಹಾಕಿವಲ್ಲ ತಿಂದು ಅರ್ಧ ಜಡ್ಲೆ ಜಡ್ ಬಿದ್ದ ಮನುಷ್ಯ ಕೆಲಸ ಮಾಡ್ತಾನೆ ಹೆಂಗ್ ಮಾಡ್ತಾನೆ ನೀ ಒಬ್ಬ ಜಡ್ ಬಿದ್ ಮನುಷ್ಯ ನನ್ಪ ಅವತ್ತಾಯ್ ಕೆಲಸ ಮಾಡಿಸ್ಕೊಳಾಕತ್ತೇರಿ ಅವ ಹೆಂಗ್ ಮಾಡ್ತಾನಲ್ಲ ಹಂಗ ನಮ್ಮ ಭೂಮಿ ಇವತ್ತು ನಮಗ್ ಬೆಳೆ ಬೆಳದ್ಕೊಡಕತ್ತೇ ಆ ಅವಸ್ಥೆಯೊಳಗೆ ಇನ್ನು ಮಣ್ಣಿನೊಳಗ ಕೆಲವೊಂದು ಯಾವ ಸ್ಥಿತಿಗೆ ಬಂದೈತಿ ಅಂದ್ರೆ ಮಣ್ಣಿನೊಳಗಿನ ಜೀವಾಣುಗಳೆಲ್ಲ ಮೂರ್ಛಿ ತಗೊಂಡ್ಬಿಟ್ಟವ ಮೂರ್ಛದ್ ಬಿದ್ದಾವ ಏನು ಕೆಲಸ ಮಾಡಿ ಏನ್ ಬಿತ್ತಿದ್ರು ಬಳಂಗಿಲ್ಲ ಏನ್ ಮಾಡಿದ್ರು ಬರಂಗಿಲ್ಲ ಬೆಳಿ ಆ ಅವಸ್ಥೆಗ್ ಬಂದ್ ಮುಕ್ತೈತೆ ಮತ್ ಏನ್ ಮಾಡ್ಬೇಕಾಗತ್ತ ಆ ಮೂರ್ಛಿತ ಮಣ್ಣಿಗೆ ಒಂದೇ ಒಂದು ಉಪಾಯ ಅಂದ್ರೆ ಅದಕ್ಕೊಂದಿಷ್ಟ ರೆಸ್ಟ್ ಒಂದ್ ವರ್ಷ ಒಂದ್ ವರ್ಷ ಆರಾಮ್ ಮಾಡಕ್ ಬಿಡ್ರಿ ಮುಂದಿನ ವರ್ಷ ಅದೊಂದ್ ಕೆಲಸ ಮಾಡಕ್ ಕೊಡುವ ಇದೇನು ಜಡ್ ಬಿದ್ದದೇನ ಐತಲ್ಲ ಇದು ಅನಾರೋಗ್ಯಕರ ಮಣ್ಣು ಇದಕ್ಕೊಂದ್ ಜಾರ ವಿಷ ಹಾಕುದ್ ಬಿಟ್ಟು ಒಂದ್ ಅಮೃತ ಉಣ್ಸಾಕ್ ಶುರು ಮಾಡ್ರಿ ಅದ್ರ ಪ್ರಕೃತಿ ಸುಧಾರಿಸ್ತೈತಿ ಮಣ್ಣಂದ್ರ ಸರಿ ಮಣ್ಣಲ್ರಿ ಚಿಟ್ಟಿಗೆ ಮಣ್ಣಿನ ನೂರು ಕೋಟಿ ಜೀವಾಣುಗಳಿರ್ಬೇಕು ಜೀವಂತಿದ್ದು ಗೊತ್ತ ಅದಕ್ ಮಣ್ಣು ಅಂತೀವ್ರ ಆ ಮಣ್ಣು ನಾವು ಅಮೃತ ಅದಕ್ಕೆ ಹಾಕಕ್ ಶುರು ಮಾಡಬೇಕು ಏನಿದು ಅಮೃತ ನಿಮ್ಗೆಲ್ಲರಿಗೂ ಗೊತ್ತೈತಿ ನೀವು ಹಾಕ್ತಿರ ನಿಮ್ ಸಂಖ್ಯೆ ಕಷ್ಟ ಇಲ್ಲ ನಮ್ಮ ಭೂಮಿಗೆ ಜೀವಾಮೃತ ಹಾಕ್ಬೇಕು ಅಮೃತ ಜಲ ಹಾಕ್ಬೇಕು ಜನಜೀವಾಮೃತ ಹಾಕ್ಬೇಕು ನಮ್ಮ ಮಣ್ಣಿಗೆ ಗೋಬರ ಪಾಕ್ ನಮ್ಮ ಮಣ್ಣಿಗೆ ಹಸಿರೆಲೆ ಗೊಬ್ಬರದ ಅವಶ್ಯಕತೆ ಐತಿ ನಮ್ಮ ಮಣ್ಣಿಗೆ ಎರೆ ಅವಶ್ಯಕತೆ ಐತಿ ಸಾಕಷ್ಟು ನೀವು ಕೊಟ್ಟ ನಿಮ್ಗೆ ಹೇಳ ಮನ್ಯಾಗ ಏನ್ ಬಾಳ ಇಲ್ರಪ್ಪ ನಮ್ ಮನ್ಯಾಗ ನೀವು ನೀವು ಒಂದು ತೊಟ್ಟಿ ಮಾಡ್ಕೊಳುದು ಹೆಂಗ್ ಸಾಧ್ಯ ಅಂತ ಹೇಳಿದ್ರೆ ಒಂದು ಬ್ಯಾರಲ್ ತಗೋರಿ ಪ್ಲಾಸ್ಟಿಕ್ ಬ್ಯಾರಲ್ ಬ್ಯಾರಲ್ ಕ ತಳದಾಗ ಒಂದು ಪೈಪ್ ಹಾಕಬೇಡಿ ಹಾಕಿ ಆ ಪೈಪ್ ಒಳಗ ಒಂದ್ ಜರ ತೋಣದ್ ಮಾಡಿಕೊಂಡ್ರಿ ಹೊರಗ ಸಣದೈ ರೆಡ್ಯೂಸರ್ ಹಾಕಿ ಆ ಒಳಗಿನ ದೊಡ್ಡ ಪೈಪ್ಗೆಲ್ಲ ಛಿದ್ರ ಮಾಡಿ ಒಂದ್ ಶಡ್ನೆಟ್ಟರ ಜಾಳಗಿ ಅರ ಸುತ್ತಿ ಸುತ್ತಿ ಸಣ್ಣ ಸಣ್ಣ ಗುಂಡ್ ಕಲ್ಲ ಹಿಟ್ಟಂಗಿ ಒಂದ್ ತುಂಬ್ರಿ ಒಂದು ಒಂದ್ ಫೂಟ್ ಒಂದ್ ಜರ ತಪ್ಪ ಉಸೂರಿ ಹಾಕಿ ಮನ್ಯಾನ್ ಕಸ ಕಡ್ಡಿ ಸಗಣಿ ಏನಾರ ಇತ್ತಂದ್ರ ಅದ್ರಾಗ ಹಾಕ್ರಿ ಆಮ್ಯಾಗ ದಿನ ಒಂದ್ ಲೀಟರ್ ಎರಡ್ ಲೀಟರ್ ನೀರ್ ಸಾಕೊಳ್ತಿದ್ರೆ ಅದ್ರ ಮ್ಯಾಗ ತಕೊಂಡ್ಬಿಡ ಇಷ್ಟ ಬಿಡ್ರಿ ಒಂದ್ ತಿಂಗ್ಳು ಹೋದ ಕೂಡ್ಲೆ ಆ ಹೊರಗೇನ್ ಔಟ್ಲೆಟ್ ಹಚ್ಚ ಒಂದು ಚಾವಿ ಹಾಕ್ಸ್ರಿ ಒಂದ್ ನಳ ಹಾಕ್ಸರಿ ಆ ನೀರ್ ತಕೋತ ಬರ್ತ ಆ ನೀರ್ ನಿಮ್ಗೆ ಏನು ಇಲ್ಲ ಅಂತಂದ್ರು ಮಾರ್ಕೆಟ್ ಆ ನೀರ್ನಂತ ಗೊಬ್ಬರ ತರಾಕ್ ಹೋದ್ರ ಅಂದ್ರ ರೂಪಾಯಿ ಲೀಟರ್ ಐತಿ ನಿಮಗ್ ಜನ ಐದ್ನೂರ್ ರೂಪಾಯಿ ಕೊಡ್ತೇತ ಕಸ ನಿಮ್ ಮನೆಯ ನೀವಂತೀರಿ ಎಲ್ಲಿ ಸಿಗ್ತೈತ್ರಿ ನಿಮ್ ಎಲ್ಲರೂ ಓದ್ ಮೂರ್ ಹಾಕ್ಬೇಕ ಮನ್ಯಾಗ ಮಾಡುನ್ರಿ ಅನ್ನ ಮಾತಾಡೋದಲ್ಲ ಎಲ್ಲಿ ಸಿಗ್ತೈತ್ರಿ ಎಷ್ಟು ಅಕ್ಕಲ್ ಸಿಗ್ತೈತ್ರಿ ಈ ಅಕ್ಕಲಿಗರ ಲಕ್ಷಣ ಏತಕ್ಷಣ ಏನೋ ಮಾಡಕ್ ಕಲಿಬೇಕ್ರಿ ಮಾಡ್ಬೇಕು ಇವನ್ ಮನ್ಯಾಗ ಈಗ ನಾಯ್ ಪಟ್ಟದಾಗ ಒಂದ್ ಆಡದ್ ಮಾಡೀನಿ ಒಬ್ಬ ರೈತಿ ಏನೇನ್ ಮಾಡ್ಬೇಕು ಅನ್ನೋ ಸಲುವಾಗಿ ಏನ್ ಮಾಡಿನಿ ಒಂದ್ ಎರಡ ಆಕಳ ಎರಡು ಎರಡ ಆಕಳದ ಒಂದ್ ಸಣ್ಣದ ಶೆಡ್ ಕಟ್ಟಿ ಅದಕ್ ಹತ್ತಿ ನಾ ಆಡುಗಳು ಆಡ್ಗಳು ಎಂಟು ಈ ಬಿಟ್ಟಲ್ಲಿ ಏನೈತಲ್ಲ ಜಾತಿ ದಿವ್ಸದ ಕೈತ್ರ ಹಾಲು ಕೊಡತೀ ಆಡ ಆಡ ಬಿಟ್ಟಲ್ ನಮ್ ಜಾತಿ ಅಥವಾ ಇನ್ನೊಂದ್ ಎರಡು ಜಾತಿ ಅದಾವ ಅದ್ರಾಗ ದಿವ್ಸಕ್ ಮುಂಜಾನೆ ಎರಡೂವರೆ ಸಂಜೆ ಎರಡೂವರೆ ಐದ್ ಲೀಟರ್ ಹಾಲು ಅದು ಅದ್ರದ್ದು ಒಂದ್ ಶೆಡ್ ಮಾಡಿ ನಾಕಾಡ ಒಂದ್ ಹೋತ ಅದ್ರ ಮೊದ್ಲು ಒಂದು ಕೋಳಿ ಶೆಡ್ ಮಾಡಿ ನೀವೊಂದ್ ಸ್ವಾಮ್ ಕೋಳಿ ಬಂದಷ್ಟೇ ನಾಕ್ ಕೋಳಿ ತತ್ತಿ ತಿನ್ನು ಸಲಾಗಿ ಮಾಡಿಲ್ಲ ಆ ತತ್ತಿ ಐತಲ್ಲ ತತ್ತಿ ಹೊಲದ ಬೆಳಿಗ್ಗೆ ಬೆಳಸೋ ಸಲುವಾಗಿ ತತ್ತಿ ಬಳಸುವ ಇನ್ ಮುಂದೆ ಕೋಳಿಗಳು ಮನ್ಷನ್ ಸಲುವಾಗಿ ಅಲ್ಲ ಹೊಲ ತತ್ತಿ ನಿಂಬೆ ಹಣ್ಣಿನಾಗ ನೆನೆ ಹಾಕ್ಬೋ ತತ್ತಿ ನಿಂಬೆ ಹಣ್ಣಿನ ರಸದಾಗ ನೆನೆ ಹಾಕ್ಬೇಕು ಆ ಹಿಂದಾಗಡೆ ಒಂದ್ ಎರಡ್ ಮೂರ್ ಲೀಟರ್ ನೀರ್ ಹಾಕಿ ನಾಕಾರ ದಿವ್ಸ ಇಡ್ರಿ ಇಟ್ಟ ನಂತರ ನೀವು ನೀರ್ನಾಗ ಅದನ್ನ ಒಂದೊಂದ್ ಗ್ಲಾಸ್ ಹಾಕಿ ಒಂದ್ ಟ್ಯಾಂಕಿಗೆ ಸ್ಪ್ರೇ ಮಾಡಿ ನೋಡ್ರಿ ನೀವು ಬೆಳಿಗ್ ಬಂದಾಗ ಸ್ಪ್ರೇ ಮಾಡಿದ್ರೆ ಒಂದ್ ಹೂ ಉದ್ರಂಗಿಲ್ಲ ಆಮ್ಯಾಗ ಹೂ ಮೊದಲ್ ನಾಲ್ಕ ಹೂ ಬಿಡ್ತಿತ್ರಿ ಎಂಬತ್ ಹೂ ಬಿಡ್ತೈತ್ ಅದ್ ಗಿಡ ಇದೊಳ್ ಸಲ ಆಯ್ತು